ನಮಸ್ಕಾರ, BM ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ನಮ್ಮ ಹಕ್ಕು, ನಮ್ಮ ಹಕ್ಕು,
ನಮ್ಮ ಹಕ್ಕು, ನಮ್ಮ ಹಕ್ಕು.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನೆಯಲ್ಲಿ ಖಾಸಗಿ ಸಹಭಾಗಿತ್ವ ಬೇಡವೇ ಬೇಡ, ಬೇಡವೇ ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನೆಯಲ್ಲಿ ಖಾಸಗಿಯವರ ಸಹಭಾಗಿತ್ವ ಬೇಡವೇ ಬೇಡ, ಬೇಡವೇ ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ನ್ಯಾಯ ಮೆಡಿಕಲ್ ಕಾಲೇಜ್ ಬೇಕು. ಬೇಕೇ ಬೇಕು.
ಮೆಡಿಕಲ್ ಕಾಲೇಜ್ ಬೇಕು.
ಮೆಡಿಕಲ್ ಕಾಲೇಜ್ ಆಗುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ.
ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ.
ವೈದ್ಯಕೀಯ ಕಾಲೇಜ್ ಆಗುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ.
ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ.
ಬೇಕೇ ಬೇಕು.
ನ್ಯಾಯ ಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಖಾಸಗಿ ಸಹಭಾಗಿತ್ವವನ್ನು ಈ ಕೂಡಲೇ ಕೈ ಬಿಡಿ, ಕೈ ಬಿಡಿ.
ಕೈ ಬಿಡಿ, ಕೈ ಬಿಡಿ.
ಖಾಸಗಿ ಸಹಭಾಗಿತ್ವವನ್ನು ಈ ಕೂಡಲೇ ಕೈ ಬಿಡಿ, ಕೈ ಬಿಡಿ.
ಕೈ ಬಿಡಿ, ಕೈ ಬಿಡಿ.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನೆಯಲ್ಲಿ ಖಾಸಗಿ ಸಹಭಾಗಿತ್ವ ಬೇಡ, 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 ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬಿಜಾಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಆರಂಭಿಸಿ, ಆರಂಭಿಸಿ.
ಆರಂಭಿಸಿ, ಆರಂಭಿಸಿ.
ಬಿಜಾಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಆರಂಭಿಸಿ, ಆರಂಭಿಸಿ.
ಆರಂಭಿಸಿ, ಆರಂಭಿಸಿ.
ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆಯಲ್ಲಿ ಖಾಸಗಿ ಸಹಭಾಗಿತ್ವ ಬೇಡ, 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 ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ಪಿಪಿಪಿ ಮಾದರಿಯಲ್ಲಿ ಕೂಡಲೇ ಕೈ ಬಿಡಿ, ಕೈ ಬಿಡಿ.
ಕೈ ಬಿಡಿ, ಕೈ ಬಿಡಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಮೆಡಿಕಲ್ ಕಾಲೇಜ್ ಆಗುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ.
ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ.
ಮಳೆಯೇ ಬರಲಿ, ಚಳಿಯೇ ಬರಲಿ, ನಮ್ಮ ಹೋರಾಟ ನಿಲ್ಲೋದಿಲ್ಲ.
ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ.
ವೈದ್ಯಕೀಯ ಕಾಲೇಜ್ ಸ್ಥಾಪನೆ ಆಗುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ.
ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ.
ಬೇಕೇ ಬೇಕು.
ನ್ಯಾಯ ಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನೆಯಲ್ಲಿ ಖಾಸಗಿಯವರ ಸಹಕಾರ ಬೇಡ, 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 ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ಖಾಸಗಿ ಸಹಭಾಗಿತ್ವವನ್ನು ಈ ಕೂಡಲೇ ಕೈ ಬಿಡಿ, ಕೈ ಬಿಡಿ.
ಕೈ ಬಿಡಿ, ಕೈ ಬಿಡಿ.
ಬೇಕೇ ಬೇಕು.
ನ್ಯಾಯ ಬೇಕು.
ವೈದ್ಯಕೀಯ ಕಾಲೇಜ್ ಆಗುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ.
ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ.
ಖಾಸಗಿ ಸಹಭಾಗಿತ್ವವನ್ನು ಈ ಕೂಡಲೇ ಕೈ ಬಿಡಿ, ಕೈ ಬಿಡಿ.
ಕೈ ಬಿಡಿ, ಕೈ ಬಿಡಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ಈ ಕೂಡಲೇ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಆರಂಭಿಸಿ, ಆರಂಭಿಸಿ.
ಆರಂಭಿಸಿ, ಆರಂಭಿಸಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬಡವರಿಗಾಗಿ ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಖಾಸಗಿಗೆ ಬಿಟ್ಟು ಕೊಡುವುದಿಲ್ಲ, ಕೊಡುವುದಿಲ್ಲ. ಬೇಕೇ ಬೇಕು.
ನ್ಯಾಯ ಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಖಾಸಗಿ ಸಹಭಾಗಿತ್ವ ಬೇಡ, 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 ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ಬೇಕೇ ಬೇಕು.
ನ್ಯಾಯ ಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ.
ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ.
ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ.
ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ.
ಬೇಕೇ ಬೇಕು.
ನ್ಯಾಯ ಬೇಕು.
ವಿಜಯಪುರ ಜಿಲ್ಲೆಯ ಮಹಾ ಜನತೆ ಹಾಗೂ ಇವತ್ತು ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆ ಆಗಬೇಕು, ಖಾಸಗಿ ಸಹಭಾಗಿತ್ವ ಬೇಡವೇ ಬೇಡ ಅನ್ನುವಂಥ ಒಂದು ವಿರೋಧಿ ಈ ಸಮಿತಿಯ ಎಲ್ಲ ಗೌರವಾನ್ವಿತರೇ, ನನಗೊಂದು ನೆನಪಾಗ್ತಾ ಇದೆ ಈ ಸಂದರ್ಭದಲ್ಲಿ. ಒಂದು ಪ್ರಜಾಪ್ರಭುತ್ವ ಸರ್ಕಾರ ಪ್ರತಿ ಜಿಲ್ಲೆಯಲ್ಲಿಯೂ ಜನ ಕೇಳದೆ ಅದು ನಿಜವಾಗ್ಲೂ ಜನಪರವಾಗಿದ್ರೆ ಪ್ರತಿ ಜಿಲ್ಲೆಯಲ್ಲಿ ಕೂಡ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪನೆ ಮಾಡಬೇಕು. ಇಲ್ಲಿ ನಮಗೆ ಪ್ರಮುಖವಾಗಿ ಯಾಕೆ ಹೋರಾಟಕ್ಕೆ ಇಲ್ಲಿ ನಿಂತಿದ್ದೀವಿ ಅಂದ್ರೆ ನಮಗೆ ಮಾಡಿಲ್ಲ ಅಂತಲ್ಲ, ಕೆಲವು ಜಿಲ್ಲೆಗಳಲ್ಲಿ ಕಾಲೇಜುಗಳನ್ನು ಸ್ಥಾಪಿಸಿ ಯಾವ ಜಿಲ್ಲೆಗಳಲ್ಲಿ ಎಲ್ಲ ಸಂಪತ್ತು ಇದ್ದು, ಅನುಕೂಲತೆಗಳು ಇದ್ದು, ಅಲ್ಲಿ ಕೆಲವು ಬಂಡವಾಳಶಾಹಿಗಳ ಹಿತಾಸಕ್ತಿಯನ್ನ ಕಾಪಾಡಗೋಸ್ಕರವಾಗಿ ಇಡೀ ಜನರ, ಅಲ್ಲಿ ದುಡಿಯುವ ಜನರ, ಜನಸಾಮಾನ್ಯರ ಹಿತಾಸಕ್ತಿಯನ್ನು ವಂಚಿಸಿ ಅವರಿಗೆ ಲಾಭ ಮಾಡೋಕ್ಕೋಸ್ಕರ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪಿಸ್ತೇವೆ, ಆದ್ರೆ ಖಾಸಗಿ ಸಹಭಾಗಿತ್ವವನ್ನ ಇದರಲ್ಲಿ ಮಾಡಲಾಗುವುದು ಅಂತ ಘೋಷಣೆ ಮಾಡಿದ್ದಾರೆ ಇತ್ತೀಚೆಗೆ. ಮಾನ್ಯರೇ, ನಾನೊಂದು ಮಾತಿವತ್ತು ನೆನಪು ಬರ್ತಾ ಇದೆ.
ಶರಣರು ಹೇಳಿದ್ದು, ಇವ ನಾರವ ಇವ ನಾರವ ಎಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಅಂತ. ಇವತ್ತ ಈ ಭಾಗದಲ್ಲಿ ಕೇಂದ್ರ ಸಚಿವರಾಗಿರ್ಬೋದು ಮತ್ತು ರಾಜ್ಯ ಸಚಿವರು ಈ ಎಲ್ಲರೂ ಇದ್ದಾರೆ, ಇಲ್ಲಿ ಮಂತ್ರಿಗಳಾಗಿ ಹೋಗಿದ್ದಾರೆ. ಆದ್ರೆ ಇಲ್ಲಿವರೆಗೆ ಕೂಡ ಯಾವುದೇ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಸ್ಥಾಪನೆ ಮಾಡಲಿಕ್ಕೆ ಮನಸ್ಸು ಮಾಡಿಲ್ಲ ಅವರು. ಇವತ್ತ ಮುಖ್ಯವಾಗಿ ನಾನು ನಿಮ್ಮ ಮುಂದೆ ನಾ ಹೇಳ್ತಾ ಇದ್ದೀನಿ, ನಮ್ಮ ಜನ ಎಷ್ಟು ಮುಖ್ಯವಾಗಿ ನಾವೆಲ್ಲ ನಂಬಿದೆವು, ಅವರಿಗೆ ಓಟ್ ಹಾಕಿದೆವು, ನಮ್ಮವರು ನಮ್ಮ ಸಲುವಾಗಿ ಈ ಭಾಗಕ್ಕೆ ಒಳ್ಳೇದು ಮಾಡ್ತಾರೆ, ಒಳ್ಳೇದು ಆಗ್ತಾ ಇದೆ ಅನ್ನುವಂಥದ್ದು ಕಾಲಾಂತರವರೆಗೂ ನಂಬ್ಕೊಂತೇ ಬಂದಿದ್ದಾರೆ. ಅದಕ್ಕೆ ನಾ ಹೇಳ್ತು, ಇವ ನಾರವ ಇವ ನಾರವ ಇವ ನಂದೆನಿಸ, ಇವ ನಮ್ಮ ಇವ ನಮ್ಮವ, ನಮ್ಮ ಜಿಲ್ಲೆಯ ಮಗ ನಮಗಾಗಿ ಒಳ್ಳೇದನ್ನ ಮಾಡ್ತಾರಂತ. ಆದ್ರೆ ಇವತ್ತ ನಿಜವಾಗ್ಲೂ ನೋಡ್ಬೇಕಾದ್ರೆ ಅವರು ತಮ್ಮ ವೈಯಕ್ತಿಕ ಎಷ್ಟೋ ಆಸ್ತಿ ಪಾಸ್ತಿಗಳನ್ನ ಸಂಸ್ಥೆಗಳನ್ನ ಕಟ್ಕೊಂಡಿದ್ದಾರೆ. ಆದ್ರೆ ಜನಪರವಾದಂಥದ್ದು ಸರ್ಕಾರಿ ಎಲ್ಲರಿಗೂ ಬಡ ಜನರಿಗೂ ಆಗ್ಬೇಕನ್ನುವಂತ ಸಂಸ್ಥೆಗಳು ಮಾಡಿಲ್ಲಲ್ಲ, ಬಹಳ ನೋವಿನ ಸಂಗತಿ. ಎಂತ ಸ್ವಾರ್ಥ ಇದೆ ಇಲ್ಲಿ ಅನ್ನೋದು ನೀವು ಗಮನಿಸಬೇಕು. ಆದ್ರೆ ಇವತ್ತು ಜನಗಳು ಸುಮ್ಕುತಿಲ್ಲ, they are realised, ಅವರು ಮನವರಿಕೆ ಮಾಡಿಕೊಂಡಿದ್ದಾರೆ. ಇವತ್ತು ನೋಡಿ, ಕೆಲವು ದಿನಗಳು ಮೋಸ ಮಾಡಬಹುದು, ಆದ್ರೆ ಯಾವಲ್ಲಕ್ಕೂ ಕಾಲಕ್ಕೂ ಮೋಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಜನಗಳೇ. ಆದ್ರೆ ಇವತ್ತು ನಮ್ಮ ಜನ, ಇಲ್ಲಿಯ ಜನ, ದುಡಿಯುವ ಜನ, ಶ್ರಮಜೀವಿಗಳು ಮತ್ತು ಪ್ರಾಮಾಣಿಕವಾದಂತ ಜನ ಇವತ್ತ ಮನವರಿಕೆ ಮಾಡಿಕೊಂಡು ಇವತ್ತು ಬಿಡೋದು ಬೇಡ, ನಾವು ಇವತ್ತು ಹೋರಾಟ ಮಾಡೋಣ. ಇವತ್ತ ನಮ್ಮ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಸ್ಥಾಪಿಸೋಣ. ಜನಸಾಮಾನ್ಯರ ಸಂಸ್ಥೆಯಾಗಿ ಇರುವಂತಹ, ಜನಸಾಮಾನ್ಯರಿಗೆ ಆರೋಗ್ಯ ಕೊಡುವಂತಹ ಆದಂತಹ ಮತ್ತು ಕೆಲವರಿಗೆ ಉದ್ಯೋಗ ಸೃಷ್ಟಿಸುವಂತಹ ಈ ಮಹಾ ಸಂಸ್ಥೆ ನಾವು ಸರ್ಕಾರದಿಂದಲೇ ಸ್ಥಾಪನೆ ಮಾಡ್ಬೇಕಂತ ಹೇಳುವ ನಿರ್ಧಾರ ಮಾಡಿದ್ದಾರೆ. ಈ ಭಾಗದ ಅನೇಕ ಯುವಕರು, ವಿದ್ಯಾರ್ಥಿಗಳು, ಮಹಿಳೆಯರು ಮತ್ತು ಕಾರ್ಮಿಕರು, ರೈತರು, ಶ್ರಮಜೀವಿಗಳು ಒಂದಾಗಿದ್ದಾರೆ. ಇವತ್ತ ಮಡಿದರು ಸರಿ, ಮಂಡಿ ಊರುವುದು ಬೇಡ, ಗೆದ್ದೇ ಗೆದ್ದೋಣ, ನಾವು ಸ್ಥಾಪಿಸೋಣ, ಅದು ಮೆಡಿಕಲ್ ಕಾಲೇಜ್ ನಮ್ಮ ಭಾಗಕ್ಕೆ ಅಂತೇಳಿ ಅತ್ಯಂತ ದೃಢ ಸಂಕಲ್ಪದಿಂದ ಹೋರಾಟಕ್ಕೆ, ಅಹೋರಾತ್ರಿ ಹೋರಾಟಕ್ಕೂ ತಯಾರಾಗಿದ್ದಾರೆ. ಮಾನ್ಯರೇ, ಗಮನಿಸ್ಬೇಕು ಇವತ್ತ. ಅಷ್ಟೇ ಅಲ್ಲ, ರಿಟೈರ್ಡ್ ಆದಂತವರು ಎಲ್ಲಾ ಶಿಕ್ಷಕರ ವರ್ಗ, ಎಲ್ಲಾ ನೌಕರರ ವರ್ಗದವರು ಕೂಡ ಇದ್ರಾಗಿಲ್ಲಿ ಭಾಗಿಯಾಗಿದ್ದಾರೆ. ಇವತ್ತ ಎಲ್ಲಾ ಜನ ಒಗ್ಗಟ್ಟಾಗಿ ನಮಗೆ ನ್ಯಾಯ ಬೇಕು. ಈ ಭಾಗಕ್ಕೆ ಏನಂತಾರಲ್ಲ, ವೈದ್ಯಕೀಯ ಕಾಲೇಜ್ ಸ್ಥಾಪನೆ ಆಗ್ಬೇಕು. ಸಮಗ್ರವಾದಂತಹ ಬಡ ಜನತೆಗೆ, ಸಾಮಾನ್ಯ ಜನತೆಗೆ ಆ ಮಹಾನ್ ವಿದ್ಯಾಲಯದ ಶಿಕ್ಷಣ ದೊರೆಯಬೇಕು ಮತ್ತು ಕನಿಷ್ಠ ಮಟ್ಟದಲ್ಲಿ ವೈದ್ಯಕೀಯ ಉಚಿತವಾದಂತಹ ಸೇವೆ ಸಲ್ಲಿಸಬೇಕು. ನಿಮ್ಗೆ ಗೊತ್ತಿರಬಹುದು, ದಿನನಿತ್ಯ ನೀವು ಹೋಗಿ 1.5 ಅಂದ್ರೆ 1500ಕ್ಕೂ ಹೆಚ್ಚು ಚಿಕಿತ್ಸೆಗಳು ಮತ್ತು ಚಿಕಿತ್ಸೆಗಳು ಇಲ್ಲಿ ನಡೀತಾ ಇದಾವಂತ ಗೌರ್ಮೆಂಟ್ ಹಾಸ್ಪಿಟಲ್ದಲ್ಲಿ. ನಾನು BLD ಅನ್ನು ಬೇರೆ ಖಾಸಗಿ ಸಂಸ್ಥೆಯಲ್ಲಿ ಹೇಳ್ತಾ ಇಲ್ಲ ನಿಮಗೆ. ನಾನು ಒಂದೇ ಗಮನಿಸ್ತಾ ಇದ್ದೀನಿ ನಿಮ್ಗೆ ಮಾನ್ಯರೇ, ಇತ್ತೀಚೆಗೆ ನಮ್ಮಲ್ಲಿ ಒಬ್ರಿಗೆ ಬಹಳ ಆರಾಮಿದ್ದಿದ್ದಿಲ್ಲ, MRC ಮಾಡ್ಬೇಕ್ರಿ ಅಂತ ಹೇಳಿದ್ರು. ಮಾಡಿಕೊಳ್ಳೆ ಪ್ರೈವೇಟ್ ಹೋದ್ರ 7,000 ಹೇಳಿದ್ರು ಅದು. ಆದ್ರ ನಾ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ರ ಅವರು ಗೌರ್ಮೆಂಟ್ ಸರ್ವೆಂಟ್, ಏನ್ ಮಾಡೋದು ಅಂತಂದ್ರೆ, ಇಲ್ರಿ ನೀವು ಗೌರ್ಮೆಂಟ್ ಸರ್ವೆಂಟ್ ಇರ್ಬೋದು, ಆದ್ರ 300 3000 ಅಷ್ಟೇ ಕಟ್ರಿ ಅಂದ್ರು. 7,000ಕ್ಕೂ 3000ಕ್ಕೂ ವ್ಯತ್ಯಾಸ ನೋಡಿ. ಇವತ್ತ ರಿಟೈರ್ಡ್ ಆದ್ರೂ ಕೂಡ ಹಾಫ್ ಪ್ರಕಾಶ್ 30% ಪೇಮೆಂಟ್ ಬರ್ತದ ಅವ್ರಿಗೆ. ಎಲ್ಲಿ ಹೋಗ್ಬೇಕು ಹೇಳಿ? ಹಾಗಾಗಿ ರಿಟೈರ್ ವಯಸ್ಸಾಗಿರ್ತದ, ಹಲವಾರು ಡಿಸೀಸ್ಗಳು ಬರ್ತಿರ್ತಾವ. ಇವತ್ತ ಸರ್ಕಾರಿ ವೈದ್ಯಕೀಯ ಏನ ಹಾಸ್ಪಿಟ್ಲ್ ಅಷ್ಟೇ ನಾವು ಡಿಪೆಂಡ್ ಆಗ್ಬೇಕಾಗ್ತದ. ಆದ್ರೆ ಪ್ರೈವೇಟದಲ್ಲಿ ಸಾಧ್ಯನೇ ಇಲ್ಲ ಏನೇ ಆದ್ರೂ ಕೂಡ. ಈ ಸಂದರ್ಭದಲ್ಲಿ ನಾ ಅಪೀಲ್ ಮಹಾ ಜನತೆಗೆ ನಾ ಅಪೀಲ್ ಮಾಡ್ಕೋತಾ ಇದ್ದೀನಿ, ಎಲ್ಲರೂ ಒಂದಾಗ್ಬೇಕು. ವೈದ್ಯಕೀಯ ಇಲ್ಲಿ ಕಾಲೇಜು ಸ್ಥಾಪನೆ ಮಾಡಿದ್ರೆ ಅದರ ಜೊತೆಗೆ ಎಲ್ಲಾ ಉತ್ತಮವಾದಂತಹ ಹಾಸ್ಪಿಟಲ್ ಬರ್ತವೆ, ಮಲ್ಟಿ ಏನು ಸ್ಪೆಷಾಲಿಟಿ ಬರ್ತಾ ಇದೆ, ಎಲ್ಲಾ ವಿಧದ ಸ್ಪೆಷಾಲಿಟಿ ಇಲ್ಲಿ ಸ್ಥಾಪನೆ ಆಗ್ತಾ ಇದೆ. ಅದರ ಹಿನ್ನೆಲೆ ಮತ್ತ ಅದ್ರ ಜೊತೆಗೆ ಔಷಧಿಯ ಭಾಗಗಳು ಬರ್ತಾ ಇದೆ. ಇದ್ರ ಜೊತೆಗೆ ಮೆಡಿಕಲ್ ಇದರ ಅಂಡರ್ದಲ್ಲಿ ಮತ್ತೆ ನರ್ಸಿಂಗ್ ಕಾಲೇಜ್ಗಳು ಬರ್ತಾ ಇದೆ. ಈ ಭಾಗಕ್ಕೆ ಎಲ್ಲ ಯುವಕರಿಗೆ ನೌಕರಿ ಅಂದ್ರೆ ಉದ್ಯೋಗ ಅವಕಾಶನೂ ಬಹಳ ಇದೆ. ಆದ್ರೆ ಇದು ಬಹಳಷ್ಟು ಮಹತ್ವದ ಹೋರಾಟ ಇದೆ. ಇದರ ಏನೇ ಬರ್ಲಿ, ಇವತ್ತು ಒಬ್ಬ ನಾವು ರಕ್ತ ಚೆಲ್ಲಿ ಆದರೂ ಕೂಡ ನಾವು ಇದನ್ನು ಸ್ಥಾಪನೆ ಮಾಡೋಣ. ಹಗಲು ರಾತ್ರಿ ಇವತ್ತ ನಾವು ಇದಕ್ಕೆ ಬದ್ಧರಾಗಿ ಅತ್ಯಂತ ಯಶಸ್ವಿಯಾಗಿ ನಾವು ಹೋರಾಟ ಮಾಡಿದ್ದಾದ್ರೆ ಎಲ್ಲವನ್ನು ನಾವು ಸ್ಥಾಪನೆ ಮಾಡಬಹುದು. ಇನ್ನೊಂದು ನಾನು ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ, ಬಿಜಾಪುರ ಜನ ನಾವು ತಮ್ಮ ಹಿಡ್ಕೊಂಡು ನಾವು ಎಷ್ಟು ಮುಗ್ತಾ ಇದ್ದೇವೆ.
70% ಖಾಸಗಿನೇ ಇದಾವ ವಿದ್ಯಾಸಂಸ್ಥೆಗಳು. ಯಾವುದು ಕೂಡ ಗೌರ್ಮೆಂಟ್ ಸಂಸ್ಥೆಗಳಲ್ಲಿ ಹೆಚ್ಚಾಗ್ತಿಲ್ಲ. ಯಾಕಂದ್ರೆ ನಾವು ಇಲ್ಲಿವರೆಗೆ ಆ ಪ್ರಬಲವಾದ ಹೋರಾಟ ನಮ್ಮಿಂದ ಬೆಳೆದಿಲ್ಲ. ಇವತ್ತ ಈ ಎಲ್ಲಾ ಸಂಸ್ಥೆಗಳು ಬರ್ಬೇಕಾದ್ರ, ಈವನ್ ಡೆಲ್ಲಿ ಏಮ್ಸ್ ಕಾಲೇಜ್ ಕೂಡ ಬರ್ಬೇಕಾದ್ರ ಹೋರಾಟ ಒಂದೇ ಅಸ್ತ್ರ. ಮಡಿದರು ಸರಿ, ನಾವು ಯಾವತ್ತೂ ಇವತ್ತು ಮಡಿಯೋಣ. ಇದ್ರ ಸಲುವಾಗಿ ನನ್ನ ವೈಯಕ್ತಿಕ ಕೂಡ ಹೇಳಿನಿ, ರಾತ್ರಿ ಹಗಲು ಕೂಡ ಕುಂದ್ರಕ್ ರೆಡಿ ಅದೀನಿ, ಜೀವ ಕೊಡಕ್ ರೆಡಿ ಅದೀನಿ. ನಮ್ಮ ಜನಗಳಿಗೆ ಒಳ್ಳೇದಾಗಬೇಕು, ಕಾರ್ಮಿಕ ರೈತರ ಮಕ್ಕಳು, ಮುಂದಿನ ಭವಿಷ್ಯತ್ತಿನ ಮಕ್ಕಳು ಅರಳಬೇಕು, ನಮ್ಮ ಸಮಾಜ ಏನದ ಮುಂದುವರಿಬೇಕು. ನೀವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅಂತ ಬೇರೆ ಸ್ಟೇಟಿಗೆ ಹೋಗಿ ನೀವು ಹಾಸ್ಪಿಟಲ್ ಅನ್ನು ನೋಡಿ ಬರ್ರಿ, ಸರ್ಕಾರಿ ಹಾಸ್ಪಿಟಲ್. ತಿರುವನಂತಪುರಕ್ಕೆ ಇತ್ತೀಚೆಗೆ ನಾನು ಹೋಗಿದ್ದೆ, ಆ ಫೋಟೋ ಸಹ ನನ್ನ ಹತ್ರದ ನಿಮ್ಗೆ ಈ ಸದ್ಯ ನಾ ತೋರಿಸ್ತೀನಿ. ಎಂತ ಎಲ್ಲಾ ವ್ಯವಸ್ಥೆ ಅದು ಸರ್ಕಾರಿ ವ್ಯವಸ್ಥೆಯಲ್ಲಿ ಪ್ರೈಮ್ ಮಿನಿಸ್ಟರ್ ಮೊದಲು ಮಾಡಿ ಸರ್ಕಾರಿ ನೋಡ್ರಿ ಹಾಸ್ಪಿಟಲ್ ನಲ್ಲಿ ತೋರಿಸುವಂತ ಕೋಣೆನೂ ಇದೆ. ಅಲ್ಲಿ ನಮ್ಮ ಚಿರಂಜೀವಿ ಓದೋದ್ರಲ್ಲಿಂದ ಹೋಗುವಂತ ಅವಕಾಶ ನನಗೆ ಸಿಕ್ತು. ಎಲ್ಲವನ್ನು ನೋಡ್ಕೊಂಡು ಬಂದಿದ್ದೀನಲ್ಲ, ನಮ್ಮ ಜಿಲ್ಲೆಯಲ್ಲಿ ಏಕೆ ಇಲ್ಲ? ಈಗೆಲ್ಲನೂ ಮಾಡಿದ್ದೀನಿ ನಾನು. ಈ ಈ ಈ ನೆಲದಲ್ಲಿ ಹುಟ್ಟಿದ್ದೇನೆ, ಈ ನೆಲದಲ್ಲಿ ಸರ್ಕಾರಿ ಇದರಲ್ಲಿ ಹುದ್ದೆಯಲ್ಲಿ ಇದ್ದು ಈ ಏನದ ಆಹಾರದ ಋಣನ ತೀರಿಸಬೇಕಾಗಿದೆ. ಅನೇಕ ಕಾರ್ಮಿಕರು ರೈತರ ಅನ್ನವನ್ನು ನಾವು ಊಟ ಮಾಡಿದ್ದೇನೆ. ಗಾಳಿ ಮಳೆ ಇದು ನಾನು ಫ್ರೀಯಾಗಿ ನಾನು ಕೊಟ್ಟಿದೆ. ಇವತ್ತು ಕೊನೆಗಳಿಗೆ ಅಲ್ಲಿ ಅದನ್ನು ಈ ಒಂದು ಏನಾದ್ರು ಸ್ಥಾಪನೆ ಮಾಡಲಿಕ್ಕೆ ಹೋರಾಟ ಮಾಡೋಣ ಅಂತ ನಾನು ಕಟ್ಟುಬದ್ಧನಾಗಿದ್ದೇನೆ. ನಿಮ್ಮೊಂದಿಗೆ ನಾನು ಯಾವತ್ತೂ ಇರ್ತೇನೆ. ಹೋರಾಟ ಮಾಡೋಣ. ಬೇರೆ ಜಿಲ್ಲೆ ಉದಾಹರಣೆ ಕೊಡೋದು ಬೇಡ, ಬೇರೆ ರಾಜ್ಯ ಉದಾಹರಣೆ ಕೊಡೋದು ನಮ್ ಬೇಡ. ಯಾಕೆ ನಮ್ಮಲ್ಲಿ ಎಲ್ಲಾ ಸಂಪತ್ತಿದೆ, ಅದು ಪ್ರಾಪರ್ ಆಗಿ ಉಪಯೋಗ ಆಗ್ತಾ ಇಲ್ಲ. ಕೆಲವೊಬ್ಬರ ಬಂಡವಾಳಿಗರಿಗೆ ಮಾತ್ರ ಉಪಯೋಗ ಮಾಡ್ಕೋತಾ ಇದ್ದಾರೆ, ಆದ್ರೆ ನಮ್ಮ ಸಾಮಾನ್ಯ ಜನರಿಗೆ ಅದು ತಟ್ಟುತ್ತಾ ಇಲ್ಲ. ಇವತ್ತು ನಾವು ಎಲ್ಲರಿಗೂ ಬರ್ಬೇಕದು, ಎಲ್ಲರೂ ಆರಾಮಿರ್ಬೇಕು, ಎಲ್ಲ ಮಕ್ಕಳು ಓದ್ಬೇಕು, ಎಲ್ಲ ಮಕ್ಕಳು ಉನ್ನತ ಶಿಕ್ಷಣ ತಗೋಬೇಕು, ಎಲ್ಲ ಮಕ್ಕಳು ಏನೋ ಉನ್ನತ ಹುದ್ದೆಯಲ್ಲಿ ಇರ್ಬೇಕಂತ ಮಹಾನ್ ಕನಸಿಟ್ಕೊಂಡು ಈ ಹೋರಾಟ ನಡೆದಿದೆ. ಈ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲ ಅತ್ಯಂತ ಅವಶ್ಯಕತೆ ಇದೆ. ಮಾನ್ಯರೇ, ಇದು ಯಾರು ವೈಯಕ್ತಿಕ ಅಲ್ಲ. ನೀವೆಲ್ಲರೂ ಬಂದು ಇದರಾಗಿ ಭಾಗವಹಿಸಿ ಯಶಸ್ವಿ ಆಯ್ತಂದ್ರೆ ನಾವೆಲ್ಲರೂ ಆರಾಮಾಗಿರ್ಬೋದು. ಮುಂದಿನ ಭವಿಷ್ಯತ್ತಿನ ಮಕ್ಕಳು ನಾವು ಇವತ್ತು ಹೋರಾಟದಲ್ಲಿ ಇರಬಹುದು, ಇರದೇ ಇರಬಹುದು, ನಾನು ಹೇಳ್ತಾ ಇದ್ದೀನಿ. ಆದ್ರೆ ಈ ಹೋರಾಟ ಮೊದಲನೇ ಹೆಜ್ಜೆ ಆಗಿದೆ. ನಾವೆಲ್ಲರೂ ಕಟುಬದ್ಧರಾಗಿದ್ದೇವೆ. ಇಲ್ಲಿರ್ತಕ್ಕಂಥ ಎಲ್ಲರೂ ಕುಂತವ್ರು, ಇನ್ನೂ ಕೆಲವೊಬ್ರು ಈ ಸದ್ದಿಲ್ಲ ಬರ್ತಾರೆ. ಎಲ್ಲರೂ ಕೂಡ ನಿರ್ಧಾರ ಮಾಡಿ ಹೋರಾಟ ಅನ್ನ ಕೈಗೆತ್ತಿಕೊಂಡಿದ್ದೆವು, ಟಗ್ಗು ಕಟ್ಟಿ ನಿಂತಿದ್ದೆವು. ನಾವು ಏನೇ ಬರಲಿ, ನಾವು ಇವತ್ತ ಗೆದ್ದೇ ಗೆದಿತೇವು. ಮುಂಬರುವ ದಿನಗಳಲ್ಲಿ ನಮ್ಮ ಬಿಜಾಪುರ ಅನ್ನುವಂತಹ ಇಡೀ ಪ್ರಪಂಚಕ್ಕೆ ಒಂದು ಮಾದರಿಯಾಗಿ ಮಾಡ್ತೇವೆ ಅನ್ನುವಂತಹ ಒಂದು ನಿಲುವು ತಗೊಂಡು, ಆ ಬದ್ಧತೆ ತಗೊಂಡು ಮತ್ತು ಆ ಪ್ರಮಾಣ ತಗೊಂಡು ನಾವು ಹೋರಾಟ ಮಾಡ್ತಿದ್ದೇವೆ. ನಿಮ್ಮೆಲ್ಲರ ಬೆಂಬಲ ಏನು ವ್ಯಕ್ತಪಡಿಸುತ್ತಾ, ನಿಮ್ಮ ಬೆಂಬಲವನ್ನು ಕೋರುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ತೆ.